ಹಾಯ್ ಫ್ರೆಂಡ್ಸ್, ಇವತ್ತಿನ ತರಗತಿಯಲ್ಲಿ ಜುಲೈ ಇಪ್ಪತ್ತೆರಡರ ಪ್ರಚಲಿತ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಇಪ್ಪತ್ತೆರಡರ ಕರೆಂಟ್ ಅಫೇರ್ಸ್ ಆಗಿದೆ. ಮೊದಲನೇದಾಗಿ ಇಲ್ಲಿದೆ ನೋಡಿ, ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತದ ರಾಷ್ಟ್ರೀಯ ಧ್ವಜವನ್ನು ಅಳವಡಿಸಿಕೊಂಡ ದಿನ ದಿನಾಚರಣೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಜುಲೈ ಇಪ್ಪತ್ತೆರಡರಂದು. ಈ ರಾಷ್ಟ್ರೀಯ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಪಿಂಗಾಳಿ ವೆಂಕಯ್ಯ ಅವರು. ಇವರು ಆಂಧ್ರ ಪ್ರದೇಶದವರು. ಧ್ವಜವನ್ನು ತಯಾರಿಸುವ ಏಕೈಕ ಸಂಸ್ಥೆ ಎಲ್ಲಿದೆ ಅಂದರೆ ಕರ್ನಾಟಕದ ಖಾದಿ ಗ್ರಾಮೋದ್ಯೋಗ ಸಂಯುಕ್ತ ಸಂಸ್ಥೆ. ಇದು ಧಾರವಾಡದ ಕರಗ್ನಲ್ಲಿ ಇದೆ. ಧಾರವಾಡ ಜಿಲ್ಲೆಯ ಕರಗ್ನಲ್ಲಿ ಕರ್ನಾ ಭಾ ಧ್ವಜವನ್ನು ತಯಾರಿಸುವಂತಹ ಏಕೈಕ ಸಂಸ್ಥೆ ಇದು ಧಾರವಾಡದ ಕರಗ್ನಲ್ಲಿದೆ. ಇವತ್ತು ರಾಷ್ಟ್ರೀಯ ಧ್ವಜ ಅಳವಡಿಸಿಕೊಂಡಂತಹ ದಿನಾಂಕವಾಗಿದೆ ಜುಲೈ ಇಪ್ಪತ್ತೆರಡು. ಓಕೆ, ಯಾವಾಗ ಅಳವಡಿಸಿಕೊಳ್ಳಾಯಿತು ಅಂದರೆ, ಯಾವ ವರ್ಷ ಅಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ರಾಸ್ ಭಾರತದ ರಾಷ್ಟ್ರೀಯ ಧ್ವಜವನ್ನು ಅಳ ಅಳವಡಿಸಿಕೊಂಡ ದಿನಾಚರಣೆಯಾಗಿದೆ. ನೆಕ್ಸ್ಟ್, ಭಾರತೀಯ ಧ್ವಜ ಸಂಹಿತೆ ಜಾರಿಯಾಗಿದ್ದು ಜನವರಿ ಇಪ್ಪತ್ತಾರು ಎರಡು ಸಾವಿರದ ಎರಡರಂದು ಭಾರತೀಯ ಧ್ವಜ ಸಂಹಿತೆ ಜಾರಿಯಾಗಿದೆ. ನೆಕ್ಸ್ಟ್, ಜುಲೈ ಇಪ್ಪತ್ತೆರಡು ರಾಷ್ಟ್ರೀಯ ಮಾವು ದಿನವಾಗಿ ಆಚರಣೆ ಮಾಡಲಾಗುತ್ತದೆ. ಭಾರತದ ರಾಷ್ಟ್ರೀಯ ಮಾವು ರಾಷ್ಟ್ರೀಯ ಹಣ್ಣು ಯಾವುದಂದರೆ ಮಾವು. ಹತ್ತೊಂಬತ್ತು ನೂರದ ಐವತ್ತರಲ್ಲಿ ಘೋಷಣೆಯಾಗಿದೆ. ನೆಕ್ಸ್ಟ್, ಇದರ ವೈಜ್ಞಾನಿಕ ಹೆಸರು ಅಂದರೆ ಮ್ಯಾಂಜಿಪೆರಾ ಇಂಡಿಕಾ. ಮ್ಯಾಂಜಿಪೆರಾ ಇಂಡಿಕಾ ಎಂಬುದು ಮಾವಿನ ವೈಜ್ಞಾನಿಕ ಹೆಸರಾಗಿದೆ. ಮಾವಿನ ರಾಷ್ಟ್ರೀಯ ಮಾವಿನ ದಿನಾಚರಣೆ ಜುಲೈ ಇಪ್ಪತ್ತೆರಡರಂದು ಆಚರಣೆ ಮಾಡಲಾಗುತ್ತದೆ. ನೆಕ್ಸ್ಟ್, ಜುಲೈ ಇಪ್ಪತ್ತೆರಡರಂದು ವರ್ಲ್ಡ್ ಬ್ರೈನ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಆಮೇಲೆ ಇತ್ತೀಚೆಗೆ I C A R ಸಂಘಟನೆಯು ದೇಶದ ಕೃಷಿ ಮತ್ತು ಪಶುಪಾಲನೆಯಲ್ಲಿ ಸಂಸ್ಥೆಗಳ ಸಂಸ್ಥೆಗಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಒನ್ ಸೈಂಟಿಸ್ಟ್ ಒನ್ ಪ್ರಾಡಕ್ಟ್ ಈ ಕಾರ್ಯಕ್ರಮವು ಆರಂಭಿಸಿದೆ. ಈ I C A R ಅಂತಂದರೆ Indian Council of Agriculture Research. ಸ್ಥಾಪನೆ ಆಗಿರೋದು ಹದಿನಾರು ಜುಲೈ ಹತ್ತೊಂಬತ್ತು ನೂರದ ಇಪ್ಪತ್ತೊಂಬತ್ತರಂದು. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದರೆ ನವದೆಹಲಿಯಲ್ಲಿದೆ. ನೆಕ್ಸ್ಟ್, ಕೇಂದ್ರ ಸರ್ಕಾರವು ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನಾ ಕೇಂದ್ರವನ್ನು ಕೋಲ್ಕತ್ತಾದಲ್ಲಿ ಪ್ರಾರಂಭಿಸಿದೆ. ಎಲ್ಲಿ ಪ್ರಾರಂಭಿಸಿದೆ? ಕೋಲ್ಕತ್ತಾದಲ್ಲಿ. ಏನು ಪ್ರಾರಂಭಿಸಿದೆ ಅಂತಂದರೆ ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನಾ ಕೇಂದ್ರವನ್ನು ಯಾರು ಪ್ರಾರಂಭಿಸಿದ್ದಾರೆ ಅಂತಂದರೆ ಜಿ ಎಸ್ ಐ ಅಂತಂದರೆ geograph geological geological Survey of India ಅವರ ಅಡಿಯಲ್ಲಿ ಈ ಕೇಂದ್ರವನ್ನು, ರಾಷ್ಟ್ರೀಯ ಭೂಕುಸಿತ ಮುನ್ಸೂಚನಾ ಕೇಂದ್ರವನ್ನು ಕಾರ್ಯನಿರ್ವಹಿಸುತ್ತದಂತೆ. ಈ ಜಿ ಎಸ್ ಐ ಸ್ಥಾಪನೆಯಾಗಿರೋದು ನಾಲ್ಕು ಮಾರ್ಚ್ ನಾಲ್ಕು ಮಾರ್ಚ್ ಹದಿನೆಂಟುನೂರದ ಐವತ್ತೊಂದರಂದು ಈ G S I Geological Survey of India ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದರೆ ಕೋಲ್ಕತ್ತಾದಲ್ಲಿಯೇ ಇದೆ. ನೆಕ್ಸ್ಟ್, ಭಾರತದ ದಿಗ್ಗಜ ಟೆನ್ನಿಸ್ ಆಟಗಾರರಾದಂತಹ ಲಿಯಾಂಡರ್ ಪೇಸ್, ವಿಜಯ್ ಅಮೃತ್ ರಾಜ್ ಟೆನ್ನಿಸ್ ಆಟಗಾರರ ಇನ್ಶ್ International Hall of the Fame ಗೌರವಕ್ಕೆ ಭಾಜನರಾಗಿದ್ದಾರೆ. ಈ ಗೌರವಕ್ಕೆ ಭಾಜನರಾದಂತಹ ಏಷ್ಯಾದ ಆಟಗಾರರೆಂಬ ಶ್ರೇಯಾಂಕಕ್ಕೆ ಪಾತ್ರವಾಗಿದೆ. ಏಷ್ಯಾದ ಮೊದಲ ಆಟಗಾರರೆಂಬ ಶ್ರೇಯಾಂಕಕ್ಕೆ ಪಾತ್ರವಾದಂತಹ ಟೆನ್ನಿಸ್ ಆಟಗಾರರು ಯಾರು ಅಂತಂದರೆ ಲಿಯಾಂಡರ್ ಪೇಸ್ ಮತ್ತು ವಿಜಯ್ ಅಮೃತರಾಜ್ ಅವರು. ನೆಕ್ಸ್ಟ್, ಇತ್ತೀಚೆಗೆ ಗ್ಲೋಬಲ್ ಎಜುಕೇಷನ್ ಮಾನಿಟರಿಂಗ್ ರಿಪೋರ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹೆಸರಿನ ವರದಿಯನ್ನು ಯುನೆಸ್ಕೋ ಸಂಘಟನೆಯು ಪ್ರಕಟಿಸಿದೆ. ಯಾವ ವರದಿ ಅಂದರೆ Global Education Monitoring Report monitoring report Global Education Monitoring Report ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಯಾರು ಬಿರುಗು ಬಿಡುಗಡೆ ಮಾಡಿದ್ದಾರೆ ಅಂದರೆ ಯುನೆಸ್ಕೋದವರು ಬಿಡುಗಡೆ ಮಾಡಿದ್ದಾರೆ. ಯುನೆಸ್ಕೋದು ಫುಲ್ ಫಾರ್ಮ್ ಅಂದರೆ United Nations Educational, Scientific and Cultural Organization. ಸ್ಥಾಪನೆ ಆಗಿರೋದು ಹತ್ತೊಂಬತ್ತು ನೂರ ನಲವತ್ತೈದು ನವೆಂಬರ್ ಹದಿನಾರರಂದು. ಇದರ ಕೇಂದ್ರ ಕಚೇರಿ ಪ್ಯಾರಿಸ್ನಲ್ಲಿದೆ, ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿದೆ. ನೆಕ್ಸ್ಟ್, ಮಹಾನಿರ್ದೇಶಕರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತಂದರೆ ಆಂಡ್ರಿ ಅಜೌಲೆ ಅವರು ಆಯ್ಕೆಯಾಗಿದ್ದಾರೆ. Thanks for watching, guys.